ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದಕ್ಕೆ ನಮ್ಮ ಕಡೆ ಝಾಡಿಸೋದು ಅಂತಾರೆ, ಬರೋಬ್ಬರಿ ಝಾಡಿಸಿದ ನೋಡ್ರಿ ಅವ ಅಂತಾರೆ ಉತ್ತರ ಕರ್ನಾಟಕದ ಭಾಷೆ. ಅಂದರೆ ಸರಿಯಾಗಿ ತರಾಟೆಗೆ ತೆಗೆದುಕೊಂಡ ಅಂತ ಹೇಳಲಿಕ್ಕೆ ಆ ಭಾಷೆಯನ್ನು ಬಳಸೋದು. ನಾನೀಗ ಮಾತಾಡ್ತಾ ಇರೋದು ಹಿಮಂತ ಬಿಸ್ವ ಶರ್ಮಾ ಅವರ ಬಗ್ಗೆ, ಅಸ್ಸಾಂನ ಮುಖ್ಯಮಂತ್ರಿ. ಈ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಇದ್ದಾರಲ್ಲ, ಯಾವುದೇ ವಿಷಯವನ್ನು ತೀರಾ ಗಂಭೀರವಾಗಿ ಮಾತನಾಡಲಾರದೆ ಭಾಳ ತೇಲಿಸಿ ವಿಷಯವನ್ನು ಹೇಳ್ತಾರೆ, ತುಂಬ ಮನದಟ್ಟಾಗುವ ಹಾಗೆ ಹೇಳ್ತಾರೆ. ಮತ್ತು ಅಷ್ಟೇ ಪರಿಣಾಮಕಾರಿಯಾಗಿ ತಮ್ಮ ಸರ್ಕಾರವನ್ನು, ಆಡಳಿತವನ್ನು ನಡೆಸಿಕೊಂಡು ಬಂದಿರುವಂಥ ವ್ಯಕ್ತಿ. ಈತ ಮದರ್ಸಾಗಳನ್ನು ಬಂದ್ ಮಾಡಿದರು. ಅಸ್ಸಾಂನಲ್ಲಿ ಭಾಳಷ್ಟು ಮದರ್ಸಾಗಳನ್ನ ಅಕ್ರಮವಾಗಿದ್ದನ್ನೆಲ್ಲ ಬಂದ್ ಮಾಡಿಸಿದ್ರು. ಬಂದ್ ಮಾಡುವಾಗ ಅಲ್ಲಿಯ ಸ್ಥಳೀಯ ಮುಸಲ್ಮಾನರ ವಿಶ್ವಾಸಕ್ಕೆ ತೆಗೆದುಕೊಂಡು ಬಂದ್ ಮಾಡಿಸಿದರು. ಅವ್ರು ಕೇಳ್ತಾರೆ, ನೋಡಿ ನಿನ್ನ ಮಕ್ಕಳು ಮೌಲ್ವಿ ಮೌಲಾನಾ ಪೀರ ಆಗಬೇಕು, ಎಂಜಿನಿಯರ್ ಡಾಕ್ಟರ್ ಆಗಬೇಕು ಹೇಳು ನೀನು. ನಿನ್ನ ಮಕ್ಕಳು ಇದೇ ರೀತಿ ಕಲ್ಲಂಗಡಿ ಮಾರಿಕೊಂಡು ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಮಸೀದಿ ಹೊರಗಡೆ ಇದ್ದು ಟೈಮ್ ಪಾಸ್ ಮಾಡಬೇಕು, ಇಲ್ಲ ಜೀವನವನ್ನು ಉದ್ಧಾರ ಮಾಡ್ಕೋಬೇಕು ಹೇಳು. ಅವ್ರು ಎಂಜಿನಿಯರು, ಡಾಕ್ಟ್ರು, ಸೈಂಟಿಸ್ಟು, ಟೀಚರು ಆಗಬೇಕು ಅಂದರೆ ನನ್ನ ಹತ್ರ ಕಳಿಸು, ಇಲ್ಲ ನಿನಗಿಷ್ಟ ಬಂದಂಗೆ ಮಾಡ್ಕೊ ಅಂಥೇಳಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಅನಧಿಕೃತವಾದಂಥ ಎಲ್ಲ ಮದರ್ಸಾಗಳನ್ನು ನೆಲಸಮ ಮಾಡಿಸಿದರು. ಸ್ವತಃ ಮುಸಲ್ಮಾನರು ಅವ್ರ ಜೊತೆ ಸಾಥ್ ಕೊಟ್ಟರು. 40% ಮುಸಲ್ಮಾನರಿದ್ದಾರೆ ಅಸ್ಸಾಂನಲ್ಲಿ, ನೆನ್ಪಿಟ್ಕೊಳ್ರಿ. ಆಮೇಲೆ ಬಹಳಷ್ಟು ಜನ ಅದರಲ್ಲಿ ಅಕ್ರಮ ವಲಸಿಗರಿದ್ದಾರೆ. ಆಮೇಲೆ ಅಲ್ಲಿ ಟೋಲಾಗಳಿದಾವಲ್ಲ, ಆ ಟೋಲಾಗಳೇನಪ್ಪ ಅಂತಂದರೆ ಈ ಜಮಾಯಿ ಟೋಲಾ ಅಂತೆ. ಅಳಿಯಂದು ಬೇರೆ ವಲಸಿಗರು ಬರೋದು, ಅಕ್ರಮ ವಲಸಿಗರು ಅಲ್ಲಿ ಮನೆ ಮಾಡ್ಕೊಳ್ಳೋದು, ಮನೆ ಮಾಡಿಕೊಂಡು ಅಲ್ಲಿ ಹೆಣ್ಮಕ್ಳು ಮದುವೆ ಆಗೋದು, ಅಲ್ಲಿ ಅಳಿಯನಾಗಿ ಅಲ್ಲೇ ಜೀವನ ಮಾಡೋದು. ಇದು ಅಸ್ಸಾಂನಲ್ಲಿ ನಡೆದು ಬಂದಂಥ ಪದ್ಧತಿ. ಜೊತೆಗೆ ಇಡೀ ಬಾರ್ಡ್ರ್ ಏನದ ಅದಕ್ಕೆ ಫೆನ್ಸಿಂಗೇ ಇರಲಾರ್ದಂಥ ರಾಜ್ಯ ಅದು. ಅಕ್ರಮ ಶಸ್ತ್ರಾಸ್ತ್ರ ಬರುತ್ತೆ, ಗಾಂಜಾ ಡ್ರಗ್ಗಳು ಬರ್ತವೆ. ಅದರ ಮಧ್ಯೆ ಹಿಂದುತ್ವವನ್ನು ಅತ್ಯಂತ ಪ್ರಖರವಾಗಿ ಪರಿಣಾಮಕಾರಿಯಾಗಿ ಉಳಿಸ್ಕೊಂಡು ಹೋಗಿರುವಂಥ ವ್ಯಕ್ತಿ ಹಿಮಂತ ಬಿಸ್ವ ಶರ್ಮಾ. ಮೊನ್ನೆ ಅವರಿಗೆ ಇಂಡಿಯಾ ಟುಡೇ ಕಾನ್ಕ್ಲೇವ್ನಲ್ಲಿ ಪ್ರಶ್ನೆಯನ್ನು ಕೇಳಾಯಿತು. ಅಂಜನಾ ಅವರು ಪ್ರಶ್ನೆ ಕೇಳಿದ್ರು, ಅಂಜನಾ ಶ್ರೀವಾಸ್ತವ್ ಪ್ರಶ್ನೆ ಕೇಳಿದ ಸಂದರ್ಭದಲ್ಲಿ ಈತ ಒಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದರೆ, RahulGandhi ಬಗ್ಗೆ ಪ್ರಶ್ನೆ ಮಾಡಿದಾಗ ಆತ ಹೇಳ್ತಾರೆ, ಅವ್ರ ಬಗ್ಗೆ ಏನು ಮಾತಾಡ್ತೀರಾ, ಆತ ಒಬ್ಬ ಓತೋ ಏಕ್ ಪಾಗಲ್ ಹೈ ಅಂತ, ಆತ ಒಬ್ಬ ಹುಚ್ಚನಿದ್ದಾನೆ, ಆತನ ನಡವಳಿಕೆ ಹುಚ್ಚನ ರೀತಿ ಇದೆ ಅಂತ ಹೇಳ್ತಾರೆ. ಹೊರಗಡೆ ಬಂದು ಮಾಧ್ಯಮದವ್ರು ಪ್ರಶ್ನೆ ಕೇಳ್ತಾರೆ. ಮಾಧ್ಯಮದವ್ರ ಪ್ರಶ್ನೆ ಏನಂತ ಕೇಳ್ತಾರೆ, ನಾಳೆ ಶನಿವಾರ ದಿವಸ ದೊಡ್ಡ ರ್ಯಾಲಿಯನ್ನು ಮಾಡ್ತಾ ಇದ್ದಾರಲ್ಲ ಈ ಓಟ್ ಚೋರಿ ಬಗ್ಗೆ ಏನು ಹೇಳ್ತೀರಿ ಹಿಮಂತ ಬಿಸ್ವ ಶರ್ಮಾ ಅವರೇ ಅಂತ ಎಲ್ಲ ಮಾಧ್ಯಮದವ್ರ ಪ್ರಶ್ನೆ. ಓ ತೋ ಪಾಗಲ್ ಹೈ ಯಾರ್, ಪಾಗಲ್ ಹೈ, वो पागल जैसा बिहेव करता है, उसका रैली वैली कुछ नहीं है, कोई कुछ नहीं होता। आज रैली करता है, कल यहाँ से फॉरेन चला जाता है, फिर 10 दिन छोड़ के फिर आता है, फिर एक पाद यात्रा करता है, फिर ಫಾರಿನ್ ಚಲಾ ಜಾತಾ ಹೈ. ಫಾರಿನ್ ಜಾನೆ ಕೆ ಲಿಯೇ ಲೆಜಿಟಮೈಸ್ ಕರ್ನೆ ಕೆ ಲಿಯೇ ಸಬ್ ನಾಟಕ ಕರ್ತಾ ಹೈ. ಅಂದರೆ ಈತ ಒಂದು ರ್ಯಾಲಿ ಮಾಡ್ತಾರೆ, ರ್ಯಾಲಿ ಮಾಡಿದ ಮಾರನೇ ದಿವಸ ಇದ್ದಕ್ಕಿದ್ದಾಗಿ ಫಾರಿನ್ ಹೊರಟು ಹೋಗ್ತಾರೆ. ಫಾರಿನ್ಗೆ ಹೋದವರು ಒಂದು 10 ದಿವಸ 15 ದಿವಸ ಅಲ್ಲಿರ್ತಾರೆ, ಮತ್ತು ವಾಪಸ್ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಮತ್ತೊಂದೇನೋ ಪಾದಯಾತ್ರ ಅಂತ ಮಾಡ್ತಾರೆ. ಪಾದಯಾತ್ರ ಮಾಡಿ ಒಂದು 2-3 ದಿವಸ ಮಾಡಿರ್ತಾರೆ, ಮತ್ತೆ ಇವರು ಫಾರಿನ್ ಹೊರಟೋಗ್ತಾರೆ. ಯಾಕೆ ಇವರು ಈ ರೀತಿ ರ್ಯಾಲಿಗಳನ್ನು, ಪಾದಯಾತ್ರೆಗಳನ್ನ, ಪತ್ರಿಕಾಗೋಷ್ಠಿಗಳನ್ನ ಮಾಡ್ತಾರೆ ಅಂದರೆ, ತಾವು ನಿರಂತರವಾಗಿ ಫಾರಿನ್ನಲ್ಲಿರೋದನ್ನು ಲೆಜಿಟಮೈಸ್ ಮಾಡ್ಕೊಳ್ಳಿಕ್ಕೆ, ಅಂದರೆ ನಾನು ಇಲ್ಲೇ ಇದ್ದೀನಿ ಅಂತ ಎಸ್ಟಾಬ್ಲಿಷ್ ಮಾಡೋದು, ಫಾರಿನ್ನಲ್ಲಿ ವಾಸ ಮಾಡೋದು, ಅದನ್ನು ಮಾಡಲಿಕ್ಕೋಸ್ಕರ ಈ ರೀತಿಯ ನಾಟಕ ಆಡ್ತಾರೆ ಅಂತ ಸ್ಪಷ್ಟವಾಗಿ ಹಿಮಂತ ಬಿಸ್ವ ಶರ್ಮಾ ಅವರು ಹೇಳ್ತಾರೆ. ರಂಜನಾ ಇದವರು ಇಂಡಿಯಾ ಟುಡೇ ಕಾನ್ಕ್ಲೇವ್ನಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ, ನೀವು ಈ ರೀತಿ ಮಾತಾಡಬಾರ್ದು, ಒಬ್ಬ ವಿಪಕ್ಷ ನಾಯಕ, ಆತನ ಬಗ್ಗೆ ನೀವು ಹುಚ್ಚ ಗಿಚ್ಚ ಅಂತೆಲ್ಲ ಕರಿತೀರಿ, ತಪ್ಪಲ್ವಾ ಇದು? ಆಯಿತು ಬಿಟ್ಬಿಡಿ, ನಾನು ಹುಚ್ಚ ಅಂದದ್ದನ್ನು ಪಕ್ಕಕ್ಕಿಟ್ಬಿಡಿ, ನಾನೊಂದು ಪ್ರಶ್ನೆಯನ್ನು ಕೇಳ್ತೇನೆ, ಅದಕ್ಕೆ ನೀವು ಉತ್ತರ ಹೇಳಬೇಕು. ಹಿಮಂತ ಬಿಸ್ವ ಶರ್ಮಾ ಪತ್ರಕರ್ತೆಗೆ ಹೇಳೋದು ಏನಂದ ತಕ್ಷಣ, ನೋಡಿ, ಇಲ್ಲಿಯವರೆಗೂ RahulGandhi ಆಡಿರುವ ಮಾತುಗಳನ್ನು ಬರ್ಕೊಳ್ಳಿ ಒಂದು ಕಡೆ. ಇಷ್ಟು ದಿವಸ RahulGandhi ಅವ್ರ ನಡವಳಿಕೆಯನ್ನು ಬರ್ಕೊಳ್ಳಿ. ಅವರು ಇದ್ದಕ್ಕಿದ್ದಾಗಿ ಯುನೈಟೆಡ್ ಕಿಂಗ್ಡಮ್ ಹೋಗೋದು, ಪಾದಯಾತ್ರೆ ಮಾಡೋದು, ಮಾತಾಡೋದು ಎಲ್ಲವನ್ನೂ ಬರೀರಿ. ಬರೆದೊಬ್ಬ ಸೈಕಿಯಾಟಿಸ್ಟ್ ಕೈಗೆ ಅದನ್ನು ಕೊಡಿ. ಸೈಕಿಯಾಟಿಸ್ಟ್ ಕೈಗೆ ಕೊಟ್ಟಾಗ ಆತ ಈ ವ್ಯಕ್ತಿಯ ಬಗ್ಗೆ ಏನು ಅಭಿಪ್ರಾಯ ಕೊಡ್ತಾರೆ ಅಂತ ನನಗೆ ಹೇಳಿ, ಅವಾಗ ನಾನು ಹುಚ್ಚ ಅಂದದ್ದು ಸರಿನೋ ಅಲ್ಲೋ ಅಂತ ನಿಮ್ಗೆ ಗೊತ್ತಾಗತ್ತೆ ಅಂತ. ಅಂದರೆ ಈ ಹಿಮಂತ ಬಿಸ್ವ ಶರ್ಮಾ ತಮ್ಮ ಮಾತಿನ ಬಗ್ಗೆ ಅವ್ರಿಗಿರುವಂಥ ಖಚಿತತೆ ಮತ್ತು RahulGandhi ಯ ನಡವಳಿಕೆಯನ್ನು ಅವರು ನೋಡಿರುವ ರೀತಿ, ಅಬ್ಸರ್ವೇಷನ್, ಗ್ರಹಿಕೆ ಎರಡನ್ನ ಪರಿಗಣಿಸಿದಾಗ ಎಷ್ಟು ಹಿಮಂತ ಬಿಸ್ವ ಶರ್ಮಾ ಅವರು ಎಷ್ಟು ಅದ್ಭುತವಾದಂಥ ಮುತ್ಸದ್ದಿ ರಾಜಕಾರಣಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ RahulGandhi ಮಾಡಿದಂಥ ಒಂದೊಂದು ಕ್ರಿಯೆ, ಪ್ರಕ್ರಿಯೆ, ಹೇಳಿಕೆಗಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಆದರೆ ಇದನ್ನು ಹಿಮಂತ ಬಿಸ್ವ ಶರ್ಮಾ ಅವರು ಸುಮ್ಮನೆ ತೇಲಿಸಿಬಿಟ್ಬಿಡ್ತಾರೆ. ಆಮೇಲೆ ಹಿಮಂತ ಬಿಸ್ವ ಶರ್ಮಾ ಅವರು RahulGandhi ವಿರುದ್ಧ ಎಷ್ಟು ಕಠೋರವಾದಂಥ ನಿರ್ಧಾರಗಳನ್ನು ತೆಗೆದುಕೋತಾರೆ ಅಂದರೆ, ಅವರು ಅಸ್ಸಾಂನಲ್ಲಿ ಬಂದಂಥ ಸಂದರ್ಭದಲ್ಲಿ ದೇವಸ್ಥಾನದ ಒಳಗಡೆ ಪ್ರವೇಶ ಕೊಡಲಿಲ್ಲ ಅಂತೇಳಿ ಗಲಾಟೆ ಮಾಡಿದಾಗ, ಇದೇ ರೀತಿ ಮಾಡಿದರೆ ನಿನ್ನ ಜೈಲಿಗೆ ಹಾಕಿಸ್ತೀನಿ ಅಂತ ಹೇಳಿದಂಥ ಮನುಷ್ಯ ಅವ್ರು ನೆನ್ಪಿಟ್ಕೊಳ್ಳಿ. ಅಷ್ಟೇ ಅಲ್ಲ, ಇವರು ಪಾದಯಾತ್ರೆ ಮಾಡುವಾಗ RahulGandhi ಅಲ್ಲಿ ಕೂತಿರೋದಿಲ್ಲ, ಕಿಟಕಿಯಲ್ಲಿ RahulGandhi ರೀತಿ ಇರುವಂಥ ತದ್ರೂಪ ಇನ್ನೊಬ್ಬ ವ್ಯಕ್ತಿಯಲ್ಲಿರ್ತಾರೆ. ಅವರು ಜನರಿಗೆ ಕೈ ಮಾಡ್ತಿರ್ತಾರೆ, RahulGandhi ಒಳಗಡೆ ಫ್ರೆಂಡ್ಸ್ ಜೊತೆ ಮಜಾ ಮಾಡ್ತಿರ್ತಾರೆ. ಇದು ಸುಳ್ಳು ಅಂತಾದರೆ RahulGandhi ನನ್ನ ಮೇಲೆ ಕೇಸ್ ಹಾಕಲಿ ಅನ್ನುವಂಥ ಮಾತನ್ನು ಹಿಮಂತ ಬಿಸ್ವ ಶರ್ಮಾ ಹೇಳಿದರು. ಅಂದರೆ ಹಿಮಂತ ಬಿಸ್ವ ಶರ್ಮಾ ಎಷ್ಟು ಖಚಿತವಾಗಿ ತಮ್ಮ ನಿಲುವಿಗೆ ಬದ್ಧರಾಗಿರ್ತಾರೆ ಅಂದರೆ ಕೇಸ್ ಹಾಕಲಿ ಅಂತ ಅವ್ರು ಹೇಳ್ತಾರೆ. RahulGandhi ಕೇಸ್ ಹಾಕೋದಿಲ್ಲ. ಯಾಕೆ ಹಾಕೋದಿಲ್ಲ? ಯಾಕೆ ಹಾಕೋದಿಲ್ಲ ಅಂದರೆ ಆ ರೀತಿಯ ತದ್ರೂಪ ವ್ಯಕ್ತಿ ಅವ್ರ ಜೊತೆ ಇದಾರ ಅನ್ನುವ ಅನುಮಾನ ಮೂಡುವ ರೀತಿಯಲ್ಲಿ ಅವರ ನಡವಳಿಕೆ ಇರುತ್ತೆ. ನಾ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು, ಇತ್ತೀಚೆಗೆ ಬಂದಂಥ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದ ಬಗ್ಗೆ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಬಂದಂಥ ಜಡ್ಜ್ಮೆಂಟ್ ನಂತರ ಇಡೀ ದೇಶದಲ್ಲಿ ಉಂಟಾಗಿರುವಂಥ ಒಂದು ಪ್ರೊಪಗಂಡ ಏನು, ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಮುಗಿದು ಹೋಯಿತು, ಇನ್ನು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಬಿಗ್ ರಿಲೀಫು, ಇನ್ಮೇಲೆ ಅದರ ವಿಚಾರಣೆಯೇ ನಡೆಯೋದಿಲ್ಲ, ಇಷ್ಟು ವರ್ಷ ಕಡದ ಕಟ್ಟೆ ಹಾಕಿದಂಥ ಮೋದಿ ಸರ್ಕಾರ ಏನು ಮಾಡ್ತು, ಸುಬ್ರಹ್ಮಣ್ಯನ್ ಸ್ವಾಮಿ ದೊಡ್ಡದಾಗಿ ಕೇಸ್ ಹಾಕಿದರು, ಏನು ಆ 7,000 ಕೋಟಿ ಆಸ್ತಿ ಹೊಡೆದ್ರು ಅಂತ ಹೇಳಿದರು, ಅದೆಲ್ಲ ಸುಳ್ಳಾಗೋಯ್ತು. ರಾಹುಲ್ ಗಾಂಧಿ ಎಲ್ಲ ರೀತಿಯ ಆತಂಕಗಳನ್ನ ನಿವಾರಣೆ ಮಾಡ್ಕೊಂಡು ಜರ್ಮನಿಗೆ ಹೋಗಿದ್ದಾರೆ. ಇದ್ರ ಬಗ್ಗೆ ನಾನು ಬೆಳಗಿನ ಸಂಚಿಕೆಯಲ್ಲಿ ಹೇಳಿದೆ. ಈಗ ಮುಂದುವರೆದ ಭಾಗವಾಗಿ ಅವರು ಜರ್ಮನಿಯ BMWನ ಪ್ಲಾಂಟಿಗೆ ಹೋಗ್ತಾರೆ. BMW ಎಲ್ಲಿ ಉತ್ಪಾದನೆ ಮಾಡ್ತಾರೋ, BMW car ಬೈಕ್ಗಳನ್ನೇ ತಯಾರು ಮಾಡ್ತಾರಲ್ಲ, ಆ ವಾಹನ ತಯಾರಿಕಾ ಘಟಕಕ್ಕೆ ಹೋಗ್ತಾರೆ. ಹೋಗಲಿ, ಒಬ್ಬ ವ್ಯಕ್ತಿ ಹೋಗಬೇಕಾದ್ದು ಜಿಜ್ಞಾಸೆಯಿಂದ ಹೋಗಿರ್ತಾರೆ, ಹೋಗಲಿ, ನೋಡಿದರು ಮಾಡಿದರು ಎಲ್ಲ ಆಯಿತು. ನೋಡಿ ಆದಮೇಲೆ ಹೊರಗಡೆ ಬಂದು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದ್ಭುತವಾದಂಥ ಉತ್ಪಾದನಾ ಕೌಶಲ್ಯ ಇದೆ ಜರ್ಮನಿಯಲ್ಲಿ, ನಮ್ಮ ಭಾರತದಲ್ಲಿ ಈ ರೀತಿಯ ಉತ್ಪಾದನೆ ಇಲ್ಲ. ಅಲ್ರಿ, ಜಗತ್ತಿಗೆ ನಾವು ಈಗ ಯುದ್ಧ ಸಾಮಗ್ರಿಗಳನ್ನು ತಯಾರಿ ಮಾಡಿ ರಫ್ತು ಮಾಡೋ ಪರಿಸ್ಥಿತಿಗೆ ಬಂದು ನಿಂತಿದ್ದೇವೆ. ಭಾರತದ ಆಟೋಮೊಬೈಲ್ ಇಂಡಸ್ಟ್ರಿ ಯಾವ ಮಟ್ಟಿಗೆ ಇಲ್ಲಿ ಹುಲಸಾಗಿದೆ ಅಂತಂದರೆ, ಮ್ಯಾನುಫ್ಯಾಕ್ಚರ್ ಮಾಡಬೇಕಾದ ಕಾರಿನ ಆ ಬೇಡಿಕೆಗೆ ಅನುಗುಣವಾಗಿ ತಯಾರಿ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಟಾಟಾ ಸಿಯೆರಾ ಕಾರು ಕೇಳಿ ನೀವು. ಅಂಥ ಸ್ಥಿತಿಯಲ್ಲಿರುವಾಗ ಈತ ಹೇಳ್ತಾರೆ ಭಾರತದಲ್ಲಿ ಉತ್ಪಾದನೆಯೇ ಕುಗ್ಗಿ ಹೋಗಿದೆ, ಭಾರತದಲ್ಲಿ ಉತ್ಪಾದನೆ ಜಾಸ್ತಿ ಆಗಬೇಕು ಅಂತ ರಾಹುಲ್ ಗಾಂಧಿ ಹೇಳಿಕೆಯನ್ನು ಕೊಡ್ತಾರೆ. ಒಂದು ಮಾತನ್ನು ನಾನು ಬೆಳಗ್ಗೆ ಒಂದು ಸಂಚಿಕೆಯಲ್ಲಿ ಹೇಳಿದೆ. ನಾನು ಏನಂತ ಹೇಳಿದೆ ಅಂದರೆ, ಈ ನೆಪೋಲಿಯನ್ ಬೋನಾಪಾರ್ಟೆ ಒಂದು ಮಾತು ಹೇಳ್ತಾನೆ, ಯಾವ ವ್ಯಕ್ತಿ ತನಗೆ ತಾನೇ ಸಾಯಲಿಕ್ಕೆ ತಯಾರಿ ಮಾಡ್ಕೋತಾ ಇರ್ತಾನೋ ಆತನನ್ನು ಸಾಯಿಸ್ಲಿಕ್ಕೆ ಹೋಗಬಾರ್ದು ಅಂತ. ಯಾವ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೋತಾ ಇರ್ತಾನೋ ಅವನ ಕೊಲೆ ಮಾಡಬಾರ್ದು. ನೆಪೋಲಿಯನ್ ಬೋನಾಪಾರ್ಟೆ ಹೇಳಿರೋ ಮಾತಿದ್ದು, ನಾನಲ್ಲ. ರಾಹುಲ್ ಗಾಂಧಿಯ ಮನಸ್ಥಿತಿ ಆಗಿದೆ, ಅವರ ಪಕ್ಷದಲ್ಲಿ ಧೋರಣೆ ಹೇಗಿದೆ, ಅವರ ಕಾರ್ಯಕರ್ತರು ಮಾತಾಡ ಕಬರ್ ಕುದೆಂಗೆ ಕಬರ್ ಕುದೆಂಗೆ ಮೋದಿ ತೇರಿ ಕಬರ್ ಕುದೆಂಗೆ ಆಜ್ಞೆ ಹಿತ್ತು ಕಲ್ ಕುದೆಂಗೆ ಅಂತ ರಾಜಸ್ಥಾನದ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಚಾನಲ್ ಎದುರಿಗೆ ಹೇಳಿದ್ದು ಮೊನ್ನೆ. ಎಲ್ಲಿ ಈ ಇವ್ರದ್ದು SIR ವಿರುದ್ಧವಾದ ಓಟ್ ಚೋರಿ ರ್ಯಾಲಿ ಆಯ್ತಲ್ಲ, ಆ ಸಂದರ್ಭದಲ್ಲಿ ಏನು ಎಲ್ಲರೂ ಹಾಡಿನ ರೀತಿ ಹೇಳಿದರು, ಮೋದಿ ತೇರಿ ಕಬರ್ ಕುದೇಗಿ ಕಬರ್ ಕುದೇಗಿ ಅಂತೇಳಿ. ಅಂದರೆ ನಿಮ್ಮ ಸಮಾಧಿಗೆ ಗುಂಡಿಯನ್ನು ತೆಗಿತಾ ಇದ್ದೀವಿ ಅಂತ ಅದರ ಅರ್ಥ. ಇದನ್ನು ಕಾಂಗ್ರೆಸ್ ವಿರೋಧಿಸಬೇಕು, ಕಾಂಗ್ರೆಸ್ ವಿರೋಧಿಸೋದಿಲ್ಲ. ಯಾರೋ ಹೇಳಿದ್ರೆ ನಾವೇನು ಮಾಡೋಕ್ಕಾಗತ್ತೆ ಅಂತ ಪ್ರಿಯಾಂಕಾ ವಾಡ್ರಾ ಸಂಸತ್ತಿನಲ್ಲಿ ಹೇಳ್ಬಿಟ್ರು. ಯಾರು ಹೇಳಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ನೈತಿಕತೆ ಇವ್ರಿಗಿಲ್ಲ. ಆದರೆ ರಾಹುಲ್ ಗಾಂಧಿ ತನಗೆ ತಾನೇ ನಿತ್ಯ ಸಮಾಧಿಯನ್ನು ಕೊರ್ಕೋತಾ ಇದ್ದಾರೆ ಅನ್ನುವುದು ಭಾಳಷ್ಟು ಜನರಿಗೆ ಗೊತ್ತೇ ಇಲ್ಲ. 95 ಅಡಿಯಷ್ಟು ಆಳದಲ್ಲಿ ಪ್ರಪಾತದಲ್ಲಿ ರಾಹುಲ್ ಗಾಂಧಿ ಇದ್ದಾರೆ. 95 ಎಲೆಕ್ಷನ್ನಲ್ಲಿ ಸೋತಾರೆ ಅವರು. ಮುಖ್ಯವಾದ ಚುನಾವಣೆಗಳು, ಸಣ್ಣ ಸಣ್ಣ ಪುಟ್ಟ ಸ್ಥಳೀಯ ಚುನಾವಣೆ ಹೇಳ್ತಾ ಇಲ್ಲ ನಾನು, ಪ್ರಮುಖವಾದ ಚುನಾವಣೆ. ಅವರು ಬಂದ ಮೇಲೆ ಅವರ ನಾಯಕತ್ವದಲ್ಲಿ 95 ಚುನಾವಣೆಗಳನ್ನು ಇಲ್ಲಿವರೆಗೂ ಸೋತಿದ್ದಾರೆ ಅವರು. ಒಬ್ಬ ವ್ಯಕ್ತಿ ನರೇಂದ್ರ ಮೋದಿ ಅವರ ಸಮಾಧಿಗೆ ಗುಂಡಿ ತೆಗೆಯುವ ಭರದಲ್ಲಿ ತನ್ನ ಗುಂಡಿಯನ್ನು ತಾನೇ ಅಷ್ಟು ಆಳವಾಗಿ ತೆಗೆದಾಗ, ಮಣ್ಣನ್ನು ಮೈಮೇಲೆ ಹಾಕ್ಕೊಂಡಾಗ ಮೇಲೆ ಹೊರಗಡೆ ಬರಲಿಕ್ಕೆ ಹೇಗೆ ಸಾಧ್ಯ? ನೀವು ನಂಗೆ ದಯವಿಟ್ಟು ಹೇಳಿ. ನೆಪೋಲಿಯನ್ ಇನ್ನೊಂದು ಮಾತು ಹೇಳ್ತಾನೆ, ಯಾವಾಗಲೂ ಗುಂಡಿ ತೆಗೆಯೋರು ಸಮಾಧಿಗಾಗಿ ಗುಂಡಿ ತೆಗಿಬೇಕು ಒಬ್ಬ ವ್ಯಕ್ತಿದು ಅಂದರೆ ಒಂದೇ ಗುಂಡಿ ತೆಗಿಬಾರ್ದು, ಎರಡು ತೆಗಿಬೇಕು. ಯಾಕೆಂದರೆ ಇನ್ನೊಂದು ಗುಂಡಿ ತನಗಾಗಿ ಸಿದ್ಧವಾಗ್ತಾ ಇರುತ್ತೆ ಅಂತ. RahulGandhi ಸ್ಥಿತಿ ಹಾಗೆ ಆಗಿದೆ. ಆತ ಇಲ್ಲಿಯವರೆಗೂ ನರೇಂದ್ರ ಮೋದಿ ಅವ್ರನ್ನ ವಿರೋಧಿಸ್ತಾ, RSSನ್ನು ವಿರೋಧಿಸ್ತಾ, ಹಿಂದುತ್ವವನ್ನು ವಿರೋಧಿಸ್ತಾ, ಭಾರತ ವಿರೋಧಿಯಾಗಿ ತಮಗೆ ತಾವೇ ರೂಪುಗೊಂಡಿದ್ದೇವೆ ಅನ್ನೋದು ಅವ್ರಿಗೆ ಗೊತ್ತೇ ಆಗ್ತಾ ಇಲ್ಲ. ಅಥವಾ ಗೊತ್ತಾದರೂ ಕೂಡ ಅಂಥ ಅಪಾಯಕಾರಿಯಾದ ನಿಲುವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ದುರಂತ ಅಂದರೆ ಅವ್ರ ಜೊತೆ ಇರುವಂಥ ಒಂದಿಮಾಗಧರ ಏನಿದಾರಲ್ಲ ಅದಕ್ಕೆ ಅನುಗುಣವಾಗಿ ನಡ್ಕೋತಾರೆ. ನೋಡಿ, ವೋಟ್ ಚೋರಿ ಅನ್ನೋದನ್ನು ಇವತ್ತು ಯಾರೂ ಒಪ್ಕೋತಾ ಇಲ್ಲ. ಆ ಕಡೆ ಇವರ ಮಿತ್ರ ಪಕ್ಷವಾದಂಥ ಒಮರ್ ಅಬ್ದುಲ್ಲಾ ಒಪ್ಕೋತಾ ಇಲ್ಲ. ಗೆದ್ದಿರೋ ಎಲ್ಲ ಚುನಾವಣೆಯಲ್ಲೂ ಕೂಡ ಪ್ರಜಾಪ್ರಭುತ್ವ ರೀತಿಯಲ್ಲಿ ನಾನು ಗೆದ್ದಿದ್ದೇನೆ, ಆದ್ದರಿಂದ ವೋಟ್ ಚೋರಿ ಅನ್ನೋದು ನನಗೆ ಅಪ್ರಾಸಂಗಿಕ, ಅಪ್ರಸ್ತುತ ಅಂತ ಆತ ಹೇಳಾಯಿತು. ಈ ಕಡೆ ಸುಪ್ರಿಯಾ ಸುಳೆ, 4 ಚುನಾವಣೆಯಲ್ಲಿ ಗೆದ್ದಿದ್ದೀನಿ ನಾನು, 4 ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ವೋಟಿಂಗ್ ಆಗಿದೆ, ಹೀಗಾಗಿ ನಂಗೆ ಗೆಲ್ಲಕ್ಕೆ ಸಾಧ್ಯ ಆಗಿದೆ, ಹೀಗಾಗಿ RahulGandhi ಜೊತೆ ನಾನು ನನ್ನನ್ನು ಗುರುತಿಸ್ಕೊಳ್ಳಿಕ್ಕೆ ಸಿದ್ಧರಿಲ್ಲ ಅಂತ ನಿನ್ನೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಕಾಂಗ್ರೆಸ್ಸಿನಲ್ಲಿರುವಂಥ ಮಲ್ಲಿಕಾರ್ಜುನ ಮುತ್ಯ, ನನ್ನ ಮಗನ ಆಪರೇಷನ್ ನಡೀತಾ ಇತ್ತು ಬೆಂಗಳೂರಲ್ಲಿ, ಆತನ ಆಪರೇಷನ್ ಬಿಟ್ಟು ಇಲ್ಲಿ ಜನ ಎಲ್ಲ ಬೀದಿಗೆ ಬೀಳ್ತಾ ಇದ್ದಾರೆ ಅಂತ ಜನರ ಪರವಾಗಿ ಇಲ್ಲಿ ಬಂದು ನಾನು ವೋಟ್ ಚೋರಿ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದೇನೆ ಅಂತ ಹೇಳ್ತಾರೆ. 80-82 ವರ್ಷ ಮುತ್ಯಾಗೆ. ಮುತ್ಯ ಬುದ್ಧಿ ಹೇಳಬೇಕು. ಮನೆಯಲ್ಲಿರೋ ಯಜಮಾನನ ಕೆಲಸ ಏನಂದರೆ, ನೋಡಪ್ಪ ನೀನು ಮಾಡ್ತಾ ಇರೋ ಸರಿಯಲ್ಲ, ಈ ದಾರಿಲಿ ಹೋದರೆ ನಿನ್ಗೆ ಗೆಲ್ಲಕ್ಕಾಗೋದಿಲ್ಲ, ಯಾಕೆ ನೀನು ಹುಟ್ಟೋಕ್ಕಿಂತ ಮುಂಚೆಯಿಂದ ರಾಜಕಾರಣ ಮಾಡಿದ್ದೆ ನಾನು, ನಿಮ್ಮ ಅಮ್ಮ ಭಾರತಕ್ಕೆ ಒಂದು ಸೋನಿಯಾ ಗಾಂಧಿ ಅಂತ ಹೆಸರು ಮಾಡ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬರೋಕ್ಕಿಂತ ಮುಂಚೆ ನಾನು MLA ಆಗಿಬಿಟ್ಟಿದ್ದೆ, ಈ ಸ್ಕೆಚ್ ನಡೆಯೋದಿಲ್ಲ, ಬೇರೆ ಹೊಸದೇನಾರ ಪ್ಲ್ಯಾನ್ ಮಾಡೋಣ, ಈ ರೀತಿ ಮಾಡಿದರೆ ಜನ ಜೊತೆಗೆ ಸೇರೋದಿಲ್ಲ, ಇಲ್ಲಿ ಬಂದವ್ರು ಏನಿದಾರಲ್ಲ ಇವ್ರು ಕಾರ್ಯಕರ್ತರು, ಇವರು ನಾವು ಕರೆದದ್ದಕ್ಕೆ ಕಡ್ಡಾಯ ಕರೆದಕ್ಕೆ ಬಂದಿದ್ದಾರೆ ಅಂತ ಬುದ್ಧಿ ಹೇಳ್ಬಿಟ್ಟಿದ್ರೆ ಆ ಗುಂಡಿ ಒಳಗೆ ಬೀಳೋದು ತಪ್ಪಿರೋದು RahulGandhi ಗೆ. ಆದರೆ ಅವ್ರು ಯಾರು ಅದನ್ನ ಹೇಳಲ್ಲ. ಈ ಕಡೆ ಕರಟಕ ದಮನಕಗಳು ಹೇಳಲ್ಲ, ಆ ಕಡೆ ಮಲ್ಲಿಕಾರ್ಜುನ ಮುತ್ಯ ಹೇಳೋದಿಲ್ಲ. ಯಾರೂ ಹೇಳದೇ ಇರೋದ್ರಿಂದ RahulGandhi ಒಬ್ಬ ಅಪಾಯಕಾರಿ ವ್ಯಕ್ತಿಯಾಗಿ ತನಗೆ ತಾನೇ ರೂಪುಗೊಳ್ತಾ ಇರ್ತಾರೆ. ತಮ್ಮ ಕಬರ್ ಕುದೇಗಿ ಅಂತ ಏನು ಹೇಳ್ತಾ ಇದಾರಲ್ಲ, ತನಗೆ ತಾನೇ ಪ್ರಪಾತಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇದಕ್ಕೆ ಹೊಸ ರೂಪ ಕೊಟ್ಟವ್ರು ಯಾರು ಅಂದರೆ ಹಿಮಂತ ಬಿಸ್ವ ಶರ್ಮಾ. ಹಿಮಂತ ಬಿಸ್ವ ಶರ್ಮಾ ಆತ ಗುಂಡಿ ತೆಗೆದ್ರು, ಕಂದಕದೊಳಗೆ ಬೀಳ್ತಾರೆ, ಸಮಾಧಿ ತೋಡ್ಕೋತಾ ಇದ್ದಾರೆ, ತಮ್ಮ ಶವದ ಪೆಟ್ಟಿಗೆ ತಾವೇ ಮೊಳೆ ಹೊಡ್ಕೊ, ಇವು ಯಾವುದು ಹೇಳಲ್ಲ ಅವರು. ಆತ ಒಬ್ಬ ಹುಚ್ಚ ಅಂತ ಹೇಳ್ತಾರೆ. ಪಕ್ಷ ಯಾಕೆ ಬಿಟ್ರಿ? ಇಲ್ಲ ನಾಯಿಗೆ ತಿನ್ನಿಸೋ ಬಿಸ್ಕೆಟ್ ನನಗೆ ತಿನ್ನಿಸ್ತೀನಿ ಅಂದರು, ನಾಯಿ ತಿನ್ನುವಂಥ ಬಿಸ್ಕೆಟ್ ನಾನು ತಿನ್ನೋ ಪರಿಸ್ಥಿತಿಲಿ ಇಲ್ಲ ಅಂತ ನಾ ಹೊರಗಡೆ ಬಂದೆ ಅಂತ ಒಂದನೇ ದಿವಸ ಆತ ಹೇಳಿದರು. ನೋಡಿ, ಯಾರ್ಯಾರು ಕಾಂಗ್ರೆಸ್ಸಿನಲ್ಲಿ ಸ್ವಾಭಿಮಾನದಿಂದ ಬದುಕುವ ಪ್ರಯತ್ನ ಮಾಡಿದ್ದಾರೋ ಅವರೆಲ್ಲರೂ ಕೂಡ ಕಾಂಗ್ರೆಸ್ಸನ್ನು ಬಿಟ್ಟು ಹೋಗಿದ್ದಾರೆ, ಇನ್ಕ್ಲೂಡಿಂಗ್ ಆಜಾದ್, ಗುಲಾಂ ನಬಿ ಆಜಾದ್. ಇವತ್ತು ಗುಲಾಂ ನಬಿ ಆಜಾದೇ ಸೋನಿಯಾ ಗಾಂಧಿ ಇಷ್ಟು ಬೆಳೀಲಿಕ್ಕೆ ಕಾರಣ ಅದು ಅವ್ರು ಮಾಡಿದಂಥ ಅತಿ ದೊಡ್ಡದಾದಂಥ ಅಪರಾಧ ಆತನ ಜೀವನದಲ್ಲಿ. ಅವತ್ತು ಹಠ ಹಿಡಿದು ಇನ್ನು ಅರ್ಧ ಗಂಟೆ ಒಳಗೆ ನೀವು ತೀರ್ಮಾನ ಹೇಳಿ ಅಂತ ಸೋನಿಯಾ ಗಾಂಧಿ ತಲೆ ಮೇಲೆ ನಿಂತು ಆಕೆಯನ್ನು ರಾಷ್ಟ್ರೀಯ ಅಧ್ಯಕ್ಷೆಯನ್ನಾಗಿ ಮಾಡದೆ ಹೋಗಿದರೆ ಈ ರೀತಿಯ ದುರಂತವನ್ನು ಕಾಂಗ್ರೆಸ್ ಪಕ್ಷ ಕಾಣ್ತಿರ್ಲಿಲ್ಲ. ಅದಕ್ಕೆ ಕಾರಣೀಭೂತನೇ ಗುಲಾಂ ನಬಿ ಆಜಾದ್. ಆದರೆ ಗುಲಾಂ ನಬಿ ಆಜಾದ್ ಯಾವಾಗ ತನಗೆ ಬೆಲೆ ಇಲ್ಲ ಅಂತ ಗೊತ್ತಾಯಿತೋ ಅವಾಗ ಕಾಂಗ್ರೆಸ್ ಪಕ್ಷವನ್ನು ತೊರ್ಕೊಂಡು ಹೊರಗಡೆ ಹೋದರು. ಶಶಿ ತರೂರು ಇವರ 3 ಸಭೆಗೆ ಇತ್ತೀಚೆಗೆ ಹೋಗಿಲ್ಲ. ನೀವು ಕಾಂಗ್ರೆಸ್ಸಿನ ಯಾವುದಾದ್ರೂ ಕಾರ್ಯಕರ್ತರು ಕೇಳಿ, ಯಾವುದಾದ್ರೂ ಪದಾಧಿಕಾರಿ ಕೇಳಿ, ನಿಮ್ಮ ಮನೆಯಲ್ಲಿ ಯಾರಿಗೆ ಓಟ್ ಹಾಕ್ತಾರೆ, ಮೋದಿ ಬಗ್ಗೆ ಏನಂತಾರೆ ಅಂತ ಕೇಳ್ಬಿಡಿ. ಬೇರೆ ಯಾವುದೇ ಕಾರ್ಯಕರ್ತ ಇರಲಿ, ನೀವು ಜಿಲ್ಲಾ ಮಟ್ಟದ ಕಾರ್ಯಕರ್ತ, ರಾಜ್ಯ ಮಟ್ಟದ ಕಾರ್ಯಕರ್ತ, ಸಚಿವ, MLA ಕೇಳಿ, ಪ್ರತಿಯೊಬ್ಬರೂ ಕೂಡ ಕಾಂಗ್ರೆಸ್ಸಿನ ಬಗ್ಗೆ ಅವರ್ಷನಿಗೆ ಬಂದು ನಿಂತಿದ್ದಾರೆ. ಆ ಅವರ್ಷನ್ ಬಂದಿದೆ ಅಂತ ಹೇಳಲಾರದಂಥ ತುಮುಲದಲ್ಲಿ, ದುವಿಧಾದಲ್ಲಿ, ದ್ವಂದ್ವದಲ್ಲಿ, ಸಂದಿಗ್ಧತೆಯಲ್ಲಿ ನರಳ್ತಾ ಇದ್ದಾರೆ ಅವರೆಲ್ಲರೂ. ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಆದರೆ RahulGandhi ನಿರಂತರವಾಗಿ ಒಂದು ಕಡೆ ಪಾಕಿಸ್ತಾನದ ಪರವಾಗಿ ಮಾತನಾಡುವುದು ಹೇಗೆ? ಪಾಕಿಸ್ತಾನದ ಆಪರೇಷನ್ ಸಿಂಧೂರ್ ನಡೆಯುವಾಗ ಭಾರತದ ರಫೇಲ್ ವಿಮಾನಗಳು ಎಷ್ಟು ಬಿದ್ದು ಹೇಳಿ ನನಗೆ ಲೆಕ್ಕ ಕೊಡಿ ಅಂತಾರೆ. ಸರ್ಜಿಕಲ್ ಸ್ಟ್ರೈಕ್ ಮಾಡಿದರೆ ಸರ್ಜಿಕಲ್ ಸ್ಟ್ರೈಕಿಗೆ ದಾಖಲೆ ಕೊಡಿ ಅಂತ ಕೇಳ್ತಾರೆ. ತನ್ನ ರಾಜಕೀಯ ಅಸ್ತಿತ್ವಕ್ಕಾಗಿ ದೇಶದ ಅಸ್ಮಿತೆಯನ್ನೇ ಬಲಿ ಕೊಡ್ಲಿಕ್ಕೆ ಸಿದ್ಧನಾದಂಥ ವ್ಯಕ್ತಿ ಆತನಿಗೆ ಹೊಸ ಆಯಾಮದಲ್ಲಿ ಹುಚ್ಚನನ್ನಾಗಿ ಹಿಮಂತ ಬಿಸ್ವ ಶರ್ಮಾ ನೋಡಿದ್ದಾರೆ. ಅವ್ರು ನೋಡಿದ್ರಲ್ಲಿ ಏನು ತಪ್ಪಿದೆ? ನನಗಂತೂ ಏನೂ ತಪ್ಪು ಅಂತ ಅನ್ನಿಸ್ಲಿಲ್ಲ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.